Koo Koo TV.
ತಬೇಲಾಗಂಜ್ ಎಂಬ ಹೆಸರಿನ ಒಂದು ಊರಿತ್ತು. ಅಲ್ಲಿ ಶಿವರಾಮ ತನ್ನ ತಂದೆ ತಾಯಿ ಜೊತೆ ವಾಸ ಮಾಡ್ತಾ ಇದ್ದ. ಶಿವರಾಮ ತುಂಬಾನೇ ಜಾಣ ಮತ್ತೆ ಉತ್ತಮ ಮನುಷ್ಯನಾಗಿದ್ದ. ಅವನ್ಗೆ ಕೆಲ್ಸ ಇಲ್ದೇ ಇರೋ ಕಾರಣಕ್ಕೆ ಅವನು ಜನ್ರ ಹತ್ರ ಮಾತನ್ನ ಕೇಳ್ಬೇಕಾಗ್ತಾ ಇತ್ತು.
ಏನ್ ಸಮಾಚಾರ ಶಿವರಾಮಣ್ಣ, ಇವತ್ತು ಬೆಳಗ್ಗೆ ಬೆಳಗ್ಗೆನೆ ನಮ್ಮ ಅಂಗಡಿ ಕಡೆಗೆ? ಏನಂತ ಹೇಳಿ, ಇವತ್ತು ಕೂಡ ಒಂದ್ ಕಡೆ ಇಂಟರ್ವ್ಯೂ ಕೊಡೋಕ್ ಹೋಗಿದ್ದೆ, ಆದ್ರೆ ಅಲ್ಲೂ ಕೂಡ ಏನೂ ಆಗಿಲ್ಲ. ಹೇಳ್ತಾರೆ ರೆಕಮೆಂಡೇಶನ್ ಇದ್ರೆ ಮಾತ್ರ ಕೆಲಸ ಸಿಗುತ್ತಂತೆ. ಈಗ ನೀವೇ ಹೇಳಿ, ಈಗ ಯಾರಿಂದ ರೆಕಮೆಂಡೇಶನ್ ಕೊಡಿಸ್ಲಿ? ಮತ್ತೆ ನನ್ನಂತವನ್ಗೆ ಯಾರು ರೆಕಮೆಂಡೇಶನ್ ಕೊಡ್ತಾರೆ? ನೀವು ನನ್ನ ರೆಕಮೆಂಡೇಶನ್ ತಗೊಂಡೋಗಿ. <laughs> ಹಾ, ನಗಪ್ಪ ನಗು, ನೀನಷ್ಟೇ ಅಲ್ಲ, ಇದನ್ನೆಲ್ಲ ನಾನು ಅನುಭವಿಸ್ಲೇಬೇಕು, ಮತ್ತೆ ಎಲ್ಲಾರು ಮಾಡೋ ಅವಮಾನ ಸ್ವೀಕರಿಸಲೇಬೇಕು.
ಶಿವರಾಮ ತುಂಬಾನೇ ಬೇಜಾರ್ ಮಾಡ್ಕೊಂಡು ಅಲ್ಲಿಂದ ಹೋದ ಮತ್ತೆ ಒಂದು ಸರೋವರದ ಹತ್ರ ಕೂತ್ಕೊಂಡ್ಬಿಟ್ಟ.
ಈ ಸರೋವರದ ಹಾಗೆ ಶಕ್ತಿವಂತನಾಗ್ಬೇಕು. ಸೂರ್ಯನ ಬಿಸಿಲು ಎಷ್ಟೇ ಇದ್ರೂ ಕೂಡ ಸರೋವರ ಹಾಗೂ ಸಮುದ್ರನ ಅದು ಒಣಗ್ಸಕ್ಕಾಗಲ್ಲ. ಮತ್ ನಾನಂತೂ ಸ್ವಲ್ಪ ಸಮಸ್ಯೆ ಬಂದರೂ ಕೂಡ ಹೆದರ್ಕೊಂಡು ಓಡೋದಕ್ಕೆ ಶುರು ಮಾಡ್ತೀನಿ.
ಶಿವರಾಮ್ ತನ್ನಲ್ಲೇ ತಾನು ಮಾತಾಡ್ಕೋತಾ ಇದ್ದ. ಆಗ ಅವನ್ಗೆ ಅಲ್ಲಿ ಒಬ್ಬ ಮೀನ್ಗಾರ ಕಾಣಿಸ್ದ. ಅವನ ಹತ್ರ ಹೋಗಿ ಶಿವರಾಮ್ ಹೇಳ್ತಾನೆ,
ಅಣ್ಣ, ನೀವು ಮೀನ್ ಹಿಡಿಯೋದಕ್ಕೆ ಹೋಗ್ತಾ ಇದ್ದೀರಾ? ಇಲ್ಲ, ಸರೋವರದ ಮಧ್ಯದಲ್ಲಿ ಕಬಡ್ಡಿ ಟೀಮು ಬ್ಯಾಟು ಬಾಲ್ ಹಿಡ್ಕೊಂಡು ತಯಾರಾಗಿದ್ದಾರೆ. ಅವ್ರಗಳ ಜೊತೆ ಖೋಖೋ ಆಡ್ಬೇಕು, ಯಾಕಂದ್ರೆ ಗೋಲ್ ಹೊಡೆಯಕ್ಕೆ. ನನಗೇನು ಅರ್ಥ ಆಗಿಲ್ಲ. ಕಬಡ್ಡಿ ಟೀಮು ಬ್ಯಾಟು ಬಾಲ್ ಹಿಡ್ಕೊಂಡು ತಯಾರಾಗಿದ್ರೆ ಅವರು ಖೋಖೋ ಯಾಕೆ ಆಡ್ತಾರೆ? ಮತ್ತೆ ಗೋಲ್ ಹೊಡೆಯೋಕೆ ಹೇಗೆ ಸಾಧ್ಯ? ಪರವಾಗಿಲ್ಲ ಕಣಪ್ಪ, ಇನ್ನು ಜೀವನದಲ್ಲಿ ತುಂಬಾ ಕಲ್ತ್ಕೋಬೇಕು. ನಾನ್ ನಿಮ್ಮಿಂದ ಕೆಲಸ ಕಲಿಬೇಕು. ನಾನು ಯಾವುದೇ ಕೆಲಸ ಮಾಡಲ್ವಲ್ಲ, ಬರೀ ಮೀನುಗಳನ್ನ ಹಿಡಿತೀನಿ ಮತ್ತದನ್ನ ವ್ಯಾಪಾರಿಗಳಿಗೆ ಮಾರ್ತೀನಿ. ಅದನ್ ಬಿಟ್ರೆ ಬೇರೆ ಏನೂ ಇಲ್ಲ. ನಾನು ಕೂಡ ನಿಮ್ ಜೊತೆ ಬರ್ಬಹುದಾ? ನನ್ನ ತಂದೆ ತಾಯಿ ಹೊಟ್ಟೆ ತುಂಬಾ ಊಟನ ಎಷ್ಟೋ ತಿಂಗಳಿಂದ ಮಾಡಕ್ಕಾಗಿಲ್ಲ. ಒಂದ್ ವೇಳೆ ನೀವು ನಿಮ್ ಜೊತೆ ನನ್ನ ಕರ್ಕೊಂಡು ಹೋದ್ರೆ ತುಂಬಾ ಸಹಾಯ ಆಗುತ್ತೆ. ಸರಿ, ನಾನ್ ನಿನಗೆ ಸಹಾಯ ಮಾಡೇ ಮಾಡ್ತೀನಿ.
ಶಿವರಾಮ ಮತ್ತು ಆ ಮೀನುಗಾರ ಇಬ್ರೂ ಸರೋವರದ ಒಳಗಡೆ ಹೋಗ್ತಾರೆ. ಆಗ ಮೀನ್ ಹಿಡಿಯೋನು ತನ್ನ ಬಲೆನ ಬೀಸಿ ಮೀನ್ಗಳನ್ನ ಹಿಡೀತಾನೆ. ಮತ್ತೆ ಇನ್ನೊಂದ್ ಕಡೆ ಶಿವರಾಮನ್ ಹತ್ರ ಯಾವ್ ಬಲೆ ಕೂಡ ಇರೋದಿಲ್ಲ.
ನಾನ್ ನಿಮ್ಮ ಮೀನ್ ಹಿಡಿಯೋ ಬಲೆನ ಉಪಯೋಗಿಸ್ಕೋಬೋದಾ? ಸ್ವಲ್ಪ ಸ್ವಲ್ಪ ಮೀನುಗಳು ಹಿಡಿದ್ಮೇಲೆ ನಾನು ಅದನ್ನ ವಾಪಸ್ ಕೊಡ್ತೀನಿ. ಅಯ್ಯೋ, ನಾನ್ ನಿನಗೆ ನನ್ನ ಬಲೆ ಕೊಟ್ಬಿಟ್ರೆ ನಾನೇನ್ ಮಾಡ್ಲಿ? ನನ್ನ ಹಲ್ಲಿಂದ ಮೀನ್ ಹಿಡಿಯೋದಕ್ಕಾಗತ್ತಾ? ಏನಂತ ಮಾತಾಡ್ತೀಯಪ್ಪ? ಸರಿ, ಮೊದಲು ನೀವು ಹಿಡೀರಿ, ನಾನು ಆಮೇಲೆ ಹಿಡಿತೀನಿ.
ಸ್ವಲ್ಪ ಸಮಯ ಕಳೆದ್ಬಿಟ್ಟಿತ್ತು. ಆ ಮೀನ್ಗಾರ ಶಿವರಾಮನ್ಗೆ ಬಲೆ ಅಂತೂ ಕೊಡೋದಿಲ್ಲ. ಶಿವರಾಮ ಕೈಯಿಂದಾನೇ ಮೀನ್ಗಳನ್ನ ಹಿಡಿಯೋಂತ ಪ್ರಯತ್ನ ಮಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅವನಿಗೆ ಆ ಸರೋವರದ ಒಳಗೆ ಏನೋ ಒಂದು ವಸ್ತು ಮಿಂಚ್ತಾ ಇರೋದು ಕಾಣ್ಸತ್ತೆ. ಅದನ್ನ ನೋಡಿ ಶಿವರಾಮ್, ನಾನಿದನ್ನ ಮಾರೋದಿಲ್ಲ, ನನ್ ಹತ್ರನೇ ಇಟ್ಕೋತೀನಿ ಅಂತ ಹೇಳ್ತಾನೆ. ಶಿವರಾಮ್ ಆ ಮಿಂಚ್ತಾ ಇರೋಂಥ ವಸ್ತುನ ಮುಟ್ತಾನೆ. ಆ ಮಿಂಚು ಅವನನ್ನ ಸರೋವರದ ಒಳಗೆ ಎಳ್ಕೊಂಬಿಡತ್ತೆ.
ಇದ್ ನಾನ್ ಎಲ್ಲಿಗೆ ಬಂದ್ಬಿಟ್ಟೆ? ನಾನ್ ದೋಣಿಯಲ್ಲಿದ್ನಲ್ಲ, ನಾನ್ ನೀರಿನೊಳಗಡೆ ಜೀವಂತವಾಗಿ ಹೇಗಿದ್ದೀನಿ? ಇದೆಲ್ಲ ಏನಾಗ್ತಾ ಇದೆ?
ಶಿವರಾಮ ಅಲ್ಲೇ ಓಡಾಡ್ತಾ ಇರ್ತಾನೆ. ಅಷ್ಟ್ರಲ್ಲಿ ಅಲ್ಲಿಗೆ ನಕ್ಷತ್ರಗಳ ರಾಜ ಬರ್ತಾರೆ. ಮತ್ತೆ ಅವನಿಗೆ ಹೇಳ್ತಾರೆ,
ನೀನ್ ಚಿಂತೆ ಮಾಡ್ಬೇಡ, ನಿನ್ನ ನಾವೇನು ಕೂಡ ಮಾಡೋದಿಲ್ಲ. ಬದ್ಲಿಗೆ ನಿನ್ನನ್ನ ಮುಕ್ತಿಗೊಳಿಸಿದೀಯಾ. ನಾನ್ ನಿಮ್ನ ಹೇಗ್ ಮುಕ್ತಿಗೊಳಿಸ್ದೆ? ನನಗೊಂದು ಅರ್ಥ ಆಗ್ತಿಲ್ವಲ್ಲ.
ಆಗ ನಕ್ಷತ್ರಗಳ ರಾಜ ಎಲ್ಲ ನಿಜಾನ ಹೇಳ್ತಾರೆ.
ನಾನೆಷ್ಟು ಹೊಳಿತೀನಿ ಅಂದ್ರೆ ನನಗೇನ್ ಅನ್ಸುತ್ತೋ ಅದನ್ನ ಮಾಡ್ಬೋದು. ಈ ಸಾಧುವಿಗೆ ನನ್ನ ಹೊಳಪನ್ನ ತೋರಿಸ್ತೀನಿ.
ಈ ನಕ್ಷತ್ರಗಳ ರಾಜ ಸಾಧುಗಳಿಗೆ ತನ್ನ ಬೆಳಕನ್ನ ತೋರಿಸ್ತಾರೆ. ಆ ಕಾರಣಕ್ಕೆ ಸಾಧುಗಳ ತಪಸ್ಸು ಭಂಗ ಆಗೋಗತ್ತೆ. ಆಗ ಸಾಧುಗಳು ತುಂಬಾ ಕೋಪ ಮಾಡ್ಕೊಂಡು ನಕ್ಷತ್ರಗಳ ರಾಜನ್ಗೆ ಶಾಪ ಕೊಟ್ಬಿಡ್ತಾರೆ.
ನಿನಗೆ ಎಷ್ಟು ಧೈರ್ಯ ಇದ್ರೆ ನೀನ್ ನನ್ನ ತಪಸ್ಸನ್ನ ಭಂಗ ಮಾಡ್ತೀಯ? ನಿನ್ನ ಹೊಳಪಿನ ಮೇಲೆ ನಿನಗೆ ಅಹಂಕಾರ ಇದೆಯಲ್ಲ, ಇನ್ನು ಮುಂದೆ ಅದು ಅಸಾಧ್ಯ. ನಾನ್ ನಿನಗೆ ಶಾಪ ಕೊಡ್ತಾ ಇದ್ದೀನಿ. ನೀನು ಭೂಮಿಯ ಒಳಗಡೆ ನಿನ್ನ ಹೊಳಪನ್ನ ಇಟ್ಕೊಂಡು ಸರೋವರದಲ್ಲಿರ್ತೀಯ. ನಾನ್ ಮಾಡಿದ್ದು ಅದಕ್ಕಲ್ಲ ಮಹಾರಾಜರೇ, ನನ್ನಿಂದ ತಪ್ಪಾಗಿದೆ. ನಾನಿದ್ನೆಲ್ಲ ಬೇಕಂತ ಮಾಡಿದ್ದಲ್ಲ, ನನ್ನನ್ನ ಕ್ಷಮಿಸ್ಬಿಡಿ.
ನಕ್ಷತ್ರಗಳ ರಾಜ ಆ ಸಾಧುಗಳಿಗೆ ತುಂಬಾನೇ ಕ್ಷಮೆ ಕೇಳ್ತಾರೆ. ಆಗ ಸಾಧುಗಳು ಹೇಳ್ತಾರೆ,
ಇನ್ನು ಕೆಲವು ವರ್ಷಗಳು ತಡೆದ ಮೇಲೆ ನಿನ್ನ ಬಳಿ ಒಬ್ಬ ಬಾಲಕ ಬರ್ತಾನೆ. ಅವನು ನಿನ್ನ ಸರೋವರದಿಂದ ಮುಕ್ತಗೊಳಿಸ್ತಾನೆ. ಮತ್ತೆ ಇದಾಗಿತ್ತು ನನ್ನ ಕತೆ. ಈಗ ನೀನ್ ಹೇಳು, ನಿನಗೆ ಏನ್ ಬೇಕು? ನೀನ್ ಕೇಳಿದನ್ನೆಲ್ಲ ತಂದ್ಕೊಡ್ತೀನಿ. ನನಗೆ ನಿಮ್ಮಿಂದ ಹೆಚ್ಚಾಗೇನೂ ಬೇಕಾಗಿಲ್ಲ. ಕೇವಲ ನನಗೆ ನಕ್ಷತ್ರಗಳನ್ನ ದಯಪಾಲಿಸಿ ಮತ್ತೆ ಸರೋವರದ ತುಂಬಾ ನಕ್ಷತ್ರ ತುಂಬಿಸಿ. ನಾನು ನಕ್ಷತ್ರಗಳನ್ನ ಜನಕ್ ಮಾರಿ ಚೆನ್ನಾಗಿ ದುಡಿತೀನಿ ಮತ್ತೆ ಪ್ರಪಂಚಕ್ಕೆ ಸಹಾಯ ಕೂಡ ಮಾಡ್ತೀನಿ. ಹಾಗೆ ಆಗ್ಲಿ, ನಾನ್ ನಿನಗೆ ಸಹಾಯ ಮಾಡ್ತೀನಿ. ನೀನು ದಡಕ್ ಹೋಗಿದ ತಕ್ಷಣ ಆ ಸರೋವರ ನಿಂದೆ ಆಗಿರುತ್ತೆ, ಮತ್ತೆ ಸರೋವರದಲ್ಲಿ ನಕ್ಷತ್ರಗಳು ಕೂಡ ಇರುತ್ತೆ.
ಮತ್ತಿನ್ನೇನು, ಶಿವರಾಮ ಸರೋವರದ ಹತ್ರ ಬರ್ತಿದ್ದ ಹಾಗೆ ಸರೋವರ ನಕ್ಷತ್ರಗಳಿಂದ ಮಿಂಚ್ತಾ ಇರತ್ತೆ. ಊರಿನ ಎಲ್ಲಾ ಜನ್ರು ಶಿವರಾಮನನ್ನೇ ನೋಡ್ತಾ ಇರ್ತಾರೆ, ಈ ಜಾದೂನ ಅವನು ಹೇಗ್ ಮಾಡಿರ್ಬಹುದು ಅಂತ.
ಅಯ್ಯೋ, ನೀವುಗಳನ್ನ ಹಾಗೆ ನೋಡ್ತಾನೆ ಇರ್ತೀರಾ, ಇಲ್ಲ ಈ ನಕ್ಷತ್ರಗಳನ್ನ ಖರೀದಿ ಮಾಡ್ತೀರಾ? ನೀನೇನ್ ಹೇಳ್ಬೇಕು ಅಂತಿದ್ಯಾ? ನಾನು ಈ ಸರೋವರದ ನಕ್ಷತ್ರಗಳನ್ನ ಜನರಿಗೆ ಮಾರ್ಬೇಕು ಅಂತಿದ್ದೀನಿ. ಎಲ್ರಿಗೂ ಕೂಡ ಒಂದು ನಕ್ಷತ್ರಕ್ಕೆ 5,000 ರೂಪಾಯಿ. ಏನು ನಿಜನಾ? ಒಂದ್ ವೇಳೆ ಹೀಗಂದ್ರೆ ನಾನು ನಕ್ಷತ್ರಗಳನ್ನ ತಗೊಂಡು ಅದರಿಂದ ರಸ್ತೆ ಮತ್ತೆ ಮನೆ ಮಾಡ್ಕೋತೀನಿ. ನಿಮ್ಗೆ ಏನ್ ಬೇಕೋ ಅದನ್ನ ಮಾಡ್ಕೊಳ್ಳಿ, ನನಗೆ ಕೇವಲ ನನ್ನ ದುಡ್ಡು ಕೊಟ್ಬಿಡಿ.
ಶಿವರಾಮನ ನಕ್ಷತ್ರಗಳ ಸರೋವರ ತುಂಬಾ ಜೋರಾಗಿ ನಡೀತಾ ಇತ್ತು. ಜನ ಅಂತೂ ತುಂಬಾ ದೂರ ದೂರದಿಂದ ಬಂದು ಶಿವರಾಮನ ನಕ್ಷತ್ರಗಳ ಸರೋವರದಿಂದ ನಕ್ಷತ್ರನ ಕೊಂಡ್ಕೋತಾ ಇದ್ರು. ಕೆಲವ್ರು ಆ ನಕ್ಷತ್ರಗಳಿಂದ ದಾರಿ ಮಾಡಿದ್ರು, ಇನ್ನು ಕೆಲವ್ರು ಸೇತುವೆ ಕಟ್ಟಿದ್ರು. ಪೂರ್ತಿ ಊರು ನಕ್ಷತ್ರಗಳ ಬೆಳಕಿಂದ ಝಗಝಗ ಅಂತ ಮಿಂಚ್ತಾ ಇತ್ತು.
ಶಿವರಾಮ ಈಗ ತನ್ನ ತಂದೆ ತಾಯಿಗಳ ಜೊತೆ ತುಂಬಾನೇ ಸುಂದರವಾದ ಮತ್ತೆ ಆರಾಮವಾಗಿರೋ ಜೀವನ ನಡೆಸ್ತಾ ಇದ್ದ. ಆದ್ರೆ ಈ ಮಾತು ಆ ಮೀನುಗಾರನಿಗೆ ಖಂಡಿತ ಇಷ್ಟ ಆಗ್ಲಿಲ್ಲ.
ಏನ್ ಹೇಳಪ್ಪ, ಶಿವರಾಮಣ್ಣ ಅಂತೂ ತುಂಬಾ ಬುದ್ಧಿವಂತರು. ಹೀಗೆ ಕೆಲವು ದಿನಗಳ ಹಿಂದೆ ಅವ್ರಿಗೆ ತಿನ್ನೋದಕ್ಕೆ ಮತ್ತೆ ಟೀ ಕುಡಿಯೋದಕ್ಕೆ ದುಡ್ಡಿರ್ಲಿಲ್ಲ. ಮತ್ತೆ ಇವತ್ತು ನೋಡಿ, ಇಡೀ ಊರಲ್ಲೇ ಅವ್ರ ಹೆಸರು ನಕ್ಷತ್ರ ತರ ಹೊಳಿತಾ ಇದೆ. ಹಾ ಹಾ, ನನಗೆಲ್ಲ ಗೊತ್ತಿದೆ. ಅವತ್ತು ನನ್ ಜೊತೆನೆ ಅವನು ಆ ಸರೋವರಕ್ಕೆ ಮೊದಲನೇ ಸರಿ ಬಂದಿದ್ದು. ಮತ್ತೆ ಇವತ್ ನೋಡು, ನನ್ನಿಂದಾಗಿ ಎಷ್ಟು ಶ್ರೀಮಂತನಾಗಿದ್ದಾನೆ. ಮತ್ ನಾನಿನ್ನು ಮೀನ್ ಹಿಡಿತಾನೇ ಇದ್ದೀನಿ. ಅದನ್ನೇ ನಾನು ಕೂಡ ಯೋಚನೆ ಮಾಡ್ತಾ ಇರ್ತೀನಿ. ಅಲ್ಲ, ಅಂಥದ್ದೇನಿದೆ ಆ ಸರೋವರದಲ್ಲಿ? ಎಲ್ಲಿಂದ ಬಂತು ಆ ಸರೋವರದಲ್ಲಿ ಅಷ್ಟೊಂದು ನಕ್ಷತ್ರಗಳು? ಇವತ್ತು ಆ ಸರೋವರಕ್ಕೆ ಹೋಗ್ಬಿಟ್ಟೆ ನೋಡ್ತೀನಿ. ಅದ್ ಏನೇ ವಿಷಯ ಆಗಿದ್ರು ಅದ್ ನಮಗ್ ಗೊತ್ತಾಗೇ ಆಗುತ್ತಲ್ವಾ?
ಮೀನುಗಾರ ಮತ್ತೆ ಟೀ ಮಾಡೋನು ಇಬ್ರು ದುರಾಸೆಯಿಂದ ಆ ಸರೋವರದ ಒಳಗೆ ಹೋಗ್ಬಿಡ್ತಾರೆ. ಆ ಸರೋವರದ ಆಚೆ ಶಿವರಾಮ ಕೂತ್ಕೊಂಡು ವಿಶ್ರಾಂತಿ ತಗೋತಿರ್ತಾನೆ.
ಇವನ್ನ ಇಲ್ಲೇ ಬಂದಿ ಮಾಡ್ಬಿಡೋಣ. ಸರೋವರದಲ್ಲಿರೋ ನಕ್ಷತ್ರಗಳೆಲ್ಲ ನಮ್ದೇ ಆಗತ್ತೆ. ಮತ್ತೆ ನಾವು ಈ ಊರಿನ ಶ್ರೀಮಂತರಾಗ್ತೀವಿ.
ಆ ದಿನ ಮೀನುಗಾರ ಮತ್ತೆ ಟೀ ಮಾಡೋನು ಶಿವರಾಮನ್ನ ಹಿಡ್ಕೊಂಡು ಅಪಹರಿಸ್ಬಿಡ್ತಾರೆ ಮತ್ತೆ ಅವನನ್ನ ಒಂದು ಜಾಗಕ್ಕೆ ಕರ್ಕೊಂಡ್ ಹೋಗ್ತಾರೆ. ಮೀನುಗಾರನ ದೋಣಿಲಿ ಇಬ್ರು ಮಾತಾಡ್ತಾ ಇರ್ತಾರೆ.
ಬಿಡಿ ನನ್ನ, ನನ್ನ ಕಣ್ಣಿಗೆ ಯಾಕೆ ಪಟ್ಟಿ ಕಟ್ಟಿದ್ದೀರಾ? ಬಿಡಿ ನನ್ನ, ಯಾರ್ ನೀವು? ಅಯ್ಯೋ ಹಾ ಹಾ, ಬಿಟ್ಬಿಡ್ತೀವಿ, ಇನ್ನೇನ್ ಹತ್ರ ಬರ್ಲಿ. ನಿನ್ನ ಧ್ವನಿ ನಾನೆಲ್ಲೋ ಕೇಳಿದೀನಿ ಅಂತ ಅನ್ನಿಸ್ತಾ ಇದೆ. ನನಗೂ ಕೂಡ ನಿನ್ ಧ್ವನಿ ಕೇಳಿರೋ ಆಗಿದ್ಯಲ್ಲ. <laughs>
ಅವರಿಬ್ರು ಶಿವರಾಮನ್ನ ಕರ್ಕೊಂಡ್ ಬಂದು ಒಂದು ಮರಕ್ಕೆ ಕಟ್ಹಾಕ್ಬಿಡ್ತಾರೆ ಮತ್ತೆ ಹೇಳ್ತಾರೆ,
ಪಿಕ್ಚರಲ್ಲಿ ಹೊಡೆಯೋ ಡೈಲಾಗ್ನ ನಿಲ್ಸಪ್ಪ, ಮತ್ತೆ ಆದಷ್ಟು ಬೇಗ ಇವನ್ನ ನೀರಿಗೆ ಬಿಸಾಕ್ಬಿಡೋಣ. ನನಗ್ ಗೊತ್ತಾಯ್ತು, ನೀನು ನಮ್ಮೂರಲ್ಲಿ ಟೀ ಮಾರೋನು ಮತ್ತೆ ಮೀನ್ ಹಿಡಿಯೋನು ಅಂತ. ಅಷ್ಟಕ್ಕೂ ನನ್ನ ಕಟ್ಟಾಕ್ಬಿಟ್ಟು ನಿಮ್ಗೆ ಏನ್ ಸಿಗುತ್ತೆ? ನನ್ನ ಹೋಗೋದಕ್ ಬಿಡಿ. ಇನ್ನು ಮುಂದೆ ನಿನ್ನ ಸರೋವರ ಮತ್ತೆ ನಿನ್ನ ಹಣ ಎಲ್ಲ ನಮ್ದು. ಎಲ್ಲಿಂದ ನೀನು ತಪ್ಪಿಸ್ಕೊಂಡು ಹೋಗಕ್ಕಾಗಲ್ಲ. ನಕ್ಷತ್ರಗಳ ಟೀ ಮಾಡ್ಬಿಟ್ಟು ಮಾರ್ತೀನಿ, ಹೊಳಿಯೋಂತ ಟೀ, ಚೆನ್ನಾಗಿ ದುಡ್ಡು ಮಾಡ್ಕೋತೀನಿ, ಮತ್ತೆ ಒಳ್ಳೆ ಶ್ರೀಮಂತನಾಗ್ತೀನಿ.
ಅವರಿಬ್ರು ಶಿವರಾಮನನ್ನ ಅಲ್ಲೇ ಬಿಟ್ಬಿಟ್ಟು ಮತ್ತೆ ಅದೇ ಸರೋವರದ ಒಳಗೆ ಹೋಗ್ಬಿಡ್ತಾರೆ. ಸರೋವರದ ಹತ್ರ ಹೋಗ್ತಿದ್ದ ಹಾಗೆ ಅವರು ನೋಡ್ತಾರೆ, ಎಲ್ಲ ನಕ್ಷತ್ರಗಳು ಆಕಾಶಕ್ಕೆ ಹೋಗ್ತಾ ಇರತ್ವೆ, ಹಾರ್ತಾ ಇರತ್ವೆ.
ಇದೆಲ್ಲ ಏನಾಗ್ತಾ ಇದೆ? ನನ್ಗೊಂದು ಕೂಡ ಅರ್ಥ ಆಗ್ತಿಲ್ವಲ್ಲ. ನಕ್ಷತ್ರಗಳು ಸರೋವರವನ್ನ ಬಿಟ್ಟು ಆಕಾಶದ ಕಡೆ ಯಾಕೆ ಹೋಗ್ತಾ ಇದೆ? ಅಷ್ಟಕ್ಕೂ ವಿಷಯ ಏನು?
ಅಲ್ಲಿ ನಕ್ಷತ್ರಗಳ ರಾಜ ಶಿವರಾಮನನ್ನ ಕರ್ಕೊಂಡು ಬರ್ತಾರೆ.
ನನಗ್ ಗೊತ್ತಿತ್ತು ಈಗಿರೋ ಪ್ರಪಂಚದಲ್ಲಿ ಎಲ್ರೂ ಒಳ್ಳೆಯವರಾಗಿರಲ್ಲ ಅಂತ. ಶಿವರಾಮ್ ಸಮಾಜಕ್ಕೆ ಒಳ್ಳೇದು ಮಾಡ್ತಾ ಇದ್ದಾನೆ. ಆದ್ರೆ ನೀವಿಬ್ರು ಮಾಡಿರೋದು, ನಾನು ಮೊದಲು ಮಾಡಿರೋಂಥ ಪಾಪಗಳು ಈಗ ನೆನಪಾಗ್ತಾ ಇದೆ. ಈಗ ನಾನು ನಿಮ್ಮಿಬ್ರಿಗೂ ಶಿಕ್ಷೆ ಕೊಡ್ತೀನಿ. ನೀನ್ ಯಾರು? ಮತ್ತೆ ನೀನ್ ಶಿವರಾಮನ್ನ ಕಟ್ಟು ಬಿಚ್ಚಿ ಯಾಕೆ ಕಾಪಾಡ್ದೆ?
ನಾನು ಎಲ್ಲ ನಕ್ಷತ್ರಗಳಿಗೆ ರಾಜ. ಎಲ್ಲ ನಕ್ಷತ್ರಗಳು ನನ್ನ ಹೊಳಪಿಂದಾನೇ ಹೊಳೆಯೋದು. ಮತ್ತೆ ನಾನು ಇವರ ಜೀವನ ಕಾಪಾಡ್ದೆ, ಇವ್ರನ್ನ ಮುಕ್ತಿಗೊಳಿಸ್ದೆ. ಅದಕ್ಕೆ ಇವರು ನನಗೆ ಈ ವರನ ಕೊಟ್ಟಿದ್ದು.
ನಕ್ಷತ್ರಗಳ ರಾಜನ್ನ ನಿಜ ರೂಪ ನೋಡಿ ಮೀನುಗಾರ ಮತ್ತೆ ಟೀ ಮಾಡೋನು ಇಬ್ರೂ ಹೆದರ್ಬಿಡ್ತಾರೆ. ಮತ್ತೆ ಅವ್ರ ಹತ್ರ ಕ್ಷಮೆ ಕೇಳೋಕ್ ಶುರು ಮಾಡ್ತಾರೆ.
ನಮ್ನ ಕ್ಷಮಿಸ್ಬಿಡು.
ನಮ್ನ ಕ್ಷಮಿಸ್ಬಿಡು. ಇಂಥ ತಪ್ಪು ನಾವು ಮುಂದೆ ಯಾವತ್ತೂ ಕೂಡ ಮಾಡಲ್ಲ.
ಇಂಥ ತಪ್ಪು ನಾವ್ ಯಾವತ್ತೂ ಕೂಡ ಮಾಡಲ್ಲ.
ಇಂಥ ತಪ್ಪು ನಾವು ಯಾವತ್ತೂ ಕೂಡ ಮಾಡಲ್ಲ, ಯಾವತ್ತೂ ಮಾಡಲ್ಲ.
ಇಂಥ ತಪ್ಪು ನಾವ್ ಯಾವತ್ತೂ ಕೂಡ ಮಾಡಲ್ಲ, ಯಾವತ್ತೂ ಮಾಡಲ್ಲ.
ನಾನು ಕೂಡ ಎಷ್ಟೋ ವರ್ಷಗಳು ಶಿಕ್ಷೆ ಅನುಭವಿಸಿದ್ದೀನಿ. ಇನ್ನು ಮುಂದೆ ನೀವು ಕೂಡ ಅನುಭವಿಸಿ.
ಈ ಮಾತನ್ನ ಹೇಳಿ ನಕ್ಷತ್ರಗಳ ರಾಜ ಚಪ್ಪಾಳೆ ತಟ್ತಾರೆ. ಅವರು ಚಪ್ಪಾಳೆ ಹೊಡಿತಿದ್ದ ಹಾಗೆ ಎರಡು ನಕ್ಷತ್ರಗಳು ಅವರ ಮುಂದೆ ಬರ್ತಾರೆ. ಆಗ ಮೀನ್ಗಾರ ಮತ್ತೆ ಟೀ ಮಾಡೋನ್ನ ಎತ್ಕೊಂಡು ಆಕಾಶಕ್ಕೆ ಹಾರ್ ಹೋಗ್ತಾರೆ.
ನೀವಂತೂ ಅವರಿಬ್ಬರನ್ನ ಕ್ಷಮಿಸ್ಬೇಕಾಗಿತ್ತು. ಚಿಂತೆ ಮಾಡ್ಬೇಡ, ಬೆಳಗಾಗೋಷ್ಟ್ರಲ್ಲಿ ಅವರು ಭೂಮಿಗೆ ಮತ್ತೆ ಬಂದ್ಬಿಡ್ತಾರೆ. ಅವ್ರಿಗೆ ಶಿಕ್ಷೆ ಕೊಡೋದು ಅನಿವಾರ್ಯವಾಗಿತ್ತು. ಇನ್ಮುಂದೆ ನೀನು ಸ್ವಲ್ಪ ಹುಷಾರಾಗಿರು, ಮತ್ತೆ ಒಳ್ಳೆಯ ರೀತಿಯಿಂದ ಎಲ್ಲ ಜನರಿಗೆ ಸಹಾಯ ಮಾಡ್ತಾನೆ ಇರು. ಈಗ ನಾನು ಹೊರಡ್ತೀನಿ.
ಈ ಮಾತನ್ನ ಹೇಳಿ ನಕ್ಷತ್ರಗಳ ರಾಜ ಅಲ್ಲಿಂದ ಹೊರಟೋಗ್ತಾರೆ. ಮತ್ತೆ ಶಿವರಾಮ ಮತ್ತೆ ತನ್ನ ವ್ಯಾಪಾರದಲ್ಲಿ ತೊಡಗ್ತಾನೆ. ನಕ್ಷತ್ರಗಳ ಸರೋವರ ಮತ್ತೆ ಮಿಂಚೋಕ್ ಶುರುವಾಗತ್ತೆ. ಮತ್ತೆ ಊರಿನ ಎಲ್ಲಾ ಜನ್ರು ನಕ್ಷತ್ರಗಳ ಸರೋವರದಿಂದ ನಕ್ಷತ್ರಗಳನ್ನ ಕೊಂಡ್ಕೊಳ್ಳೋಕ್ ಶುರು ಮಾಡಿದ್ರು. ಇದೇ ರೀತಿ ಊರಿನ ಎಲ್ಲಾ ಜನ್ರು ಸಂತೋಷವಾಗಿ ಇರೋದಕ್ಕೆ ಶುರು ಮಾಡಿದ್ರು.
Koo Koo TV.